Lakshmi Nivasa ಸದ್ಯ zee Kannada ದಲ್ಲಿ ಪ್ರಸಾರವಾಗ್ತಿರುವ ಈ ಸೀರಿಯಲ್ ಶುರುವಾದ ಕೆಲವೇ ದಿನಗಳಲ್ಲಿ ಎಲ್ಲರ ಮನಸ್ಸು ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಈ ಸೀರಿಯಲ್ಗೆ ನೋಡುಗರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಹೋಗ್ತಾ ಇದೆ. ಜೊತೆಗೆ ಟಿ ಆರ್ ಪಿಯಲ್ಲೂ ಕೂಡ ಸಿಕ್ಕಾಪಟ್ಟೆ ರೇಸ್ನಲ್ಲಿ ಮುನ್ನುಗ್ತಾ ಇದೆ lakshmi nivasa. ಒಂದಿಡೀ ಕುಟುಂಬ ಕೂತು ನೋಡುವಂಥ ಒಂದು ಸೀರಿಯಲ್ ಇದಾಗಿದೆ. ಎಲ್ಲರ ಕುಟುಂಬದಲ್ಲಾಗುವಂಥ ಸಹಜವಾದ ಬದಲಾವಣೆ, ಬೆಳವಣಿಗೆಗಳು ಈ ಕುಟುಂಬದಲ್ಲೂ ಕೂಡ ಆಗ್ತಾ ಇದೆ. ಅದರಲ್ಲೂ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಹೆಣ್ಣು ಮಕ್ಕಳು ಮತ್ತು ಅವರ ಕುಟುಂಬ, ಮದುವೆ ಅನ್ನುವಂಥದ್ದು ಆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಎಷ್ಟು ಮುಖ್ಯ ಆಗಿರುತ್ತೆ, ಹೆಣ್ಮಕ್ಳ ಮದುವೆ ಮಾಡಲಿಕ್ಕೆ ಎಷ್ಟೆಲ್ಲ ಪಡಿಪಾಟಲುಗಳನ್ನು ಪಡಬೇಕಾಗತ್ತೆ. ಸೊ ಇಂಥ ವಿಚಾರಗಳ ಮೇಲೆ ಈ ಸೀರಿಯಲ್ ಕಾನ್ಸಂಟ್ರೇಟ್ ಮಾಡ್ತಾ ಇದೆ. ಅದರಲ್ಲೂ ಒಂದೊಂದು ಪಾತ್ರಗಳದ್ದು ಒಂದೊಂದು ರೀತಿಯಾಗಿದ್ದು ಹಲವು ರೀತಿಯಾದಂಥ ಜೀವನಗಳನ್ನು ಈ ಒಂದು ಸೀರಿಯಲ್ನಲ್ಲಿ ತೋರಿಸಲಾಗಿದೆ. ಇನ್ನು ಈ ಸೀರಿಯಲ್ನಲ್ಲಿ ತುಂಬ ಫೇಮಸ್ ಆಗ್ತಾ ಇರೋದು ಎರಡು ಜೋಡಿ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು jhanvi ಮತ್ತು ಜಯಂತ್. ಈ ಜೋಡಿ ಇದೀಗ ಎಲ್ಲರ ತಲೆ ಕೆಡಿಸಿದೆ. ಸೀರಿಯಲ್ ಶುರುವಾದ ಕೆಲವೇ ದಿನಗಳಲ್ಲಿ ಎಷ್ಟರ ಮಟ್ಟಿಗೆ ಕ್ರೇಜ್ ಹುಟ್ಟು ಹಾಕಬಹುದು ಅನ್ನೋದಕ್ಕೆ ಇದು ಒಂದು ನಿದರ್ಶನ ಅಷ್ಟೆ. ಯಾಕಂದರೆ ಅಷ್ಟು ದೊಡ್ಡ ಒಂದು ಕ್ರೇಜನ್ನು ಕ್ರಿಯೇಟ್ ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲ, ಸಾಕಷ್ಟು ಫ್ಯಾನ್ ಫಾಲೋಯಿಂಗನ್ನು ಕೂಡ ಪಡೆದುಕೊಂಡಿದ್ದಾರೆ. ಜಯಂತ್ ಮತ್ತು jhanvi ಜೋಡಿ ಇದೀಗ ಸಾಕಷ್ಟು ಮೋಡಿ ಮಾಡ್ತಾ ಇದೆ. ಇನ್ನು ವಿಶ್ವನ ಕಥೆ ಏನು ಅನ್ನೋದು ಸದ್ಯ ಎಲ್ಲರನ್ನ ಕಾಡ್ತಿರುವಂಥ ಪ್ರಶ್ನೆ. ಆದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತಿರುವಂಥದ್ದು ಅಂತಂದರೆ ಈ ಸೀರಿಯಲ್ನಲ್ಲಿ ಜಯಂತ್ ಆಗಿ ಕಾಣಿಸ್ಕೊಂಡಿರೋದು ದೀಪಕ್ ಸುಬ್ರಹ್ಮಣ್ಯ ಅವರು. ಈ ವ್ಯಕ್ತಿಯ ಕ್ಯಾರೆಕ್ಟರ್ ಅಥವಾ ಆ ವ್ಯಕ್ತಿ ಇರುವಂಥ ರೀತಿ ಮತ್ತು ಆ ಪಾತ್ರದಲ್ಲಿ ಆತ ಕಾಣಿಸ್ಕೊಂಡಿರುವಂಥ ರೀತಿಯ ಬಗ್ಗೆ ಇದೀಗ ಎಲ್ಲರೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಈ ಜಯಂತ್ ಯಾರು, ಇವರ ನಿಜವಾದ ಹೆಸರೇನು, ಇವರ ಹಿನ್ನೆಲೆ ಏನು, ಯಾರೋ ಹೊಸ ಹುಡುಗ ಇಷ್ಟು ಮುದ್ದಾಗಿ ಕಾಣಿಸ್ಕೊಳ್ತಾ ಇದ್ದಾನಲ್ಲ ಅನ್ನುವಂಥ ಅಭಿಪ್ರಾಯಗಳು ಸೃಷ್ಟಿಯಾಗ್ತಾ ಇದೆ. ಹಾಗೆ ಈ ಹುಡುಗ ಯಾರು, ಈತನ ಹಿನ್ನೆಲೆ ಏನು ಅನ್ನೋದರ ಬಗ್ಗೆ ರಿಸರ್ಚ್ ಮಾಡಿದಾಗೆ ನಮಗೆ ಸಿಕ್ಕಂಥ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಜಯಂತ್ ಕ್ಯಾರೆಕ್ಟರ್ ಈ ಸೀರಿಯಲ್ನಲ್ಲಿ ಒಂದು ಹೆಣ್ಣು ಹುಡುಗಿ ಇಷ್ಟಪಡುವಂಥ ಒಂದು ಕ್ಯಾರೆಕ್ಟರ್. ಅಂದರೆ ಒಂದು ಹುಡುಗಿ ತನ್ನ ಮದುವೆ ಆಗುವಂಥ ಹುಡುಗ, ತನ್ನ ಲೈಫ್ನಲ್ಲಿ ಬರುವಂಥ ಹುಡುಗ ಯಾವ ರೀತಿಯಾಗಿರಬೇಕು ಅಂತೆಲ್ಲ ಕನಸು ಕಾಣ್ತಾರೋ ಆ ರೀತಿಯಾದಂಥ ಹುಡುಗ ಈ ಜಯಂತ್. ತನ್ನ ಚಿಕ್ಕ ಪುಟ್ಟ ಆಸೆಗಳನ್ನು ಈಡೇರಿಸಬೇಕು, ತನ್ನ ಫ್ಯಾಮಿಲಿಯನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಸೊ ಈ ರೀತಿಯಾದಂಥ ಆಸೆ ಸಹಜವಾಗೇ ಇರುತ್ತೆ. ಸೊ ಅದೇ ರೀತಿಯಾದ ಒಂದು ಆಸೆ ಇಲ್ಲಿ ಜಾಹ್ನವಿಗೂ ಕೂಡ ಇರುತ್ತೆ. ಅದಕ್ಕೆ ತಕ್ಕಂತೆ ಜಯಂತ್ ಕೂಡ ಅದೇ ರೀತಿಯಾಗಿರ್ತಾರೆ. ಆದರೆ ಈ ಪಾತ್ರ ನೋಡಿದಂಥ ಯಾರಿಗೇ ಆದರೂ ಒಂದು ಅನುಮಾನ ಕಾಡುತ್ತೆ, ಈತ ನಿಜವಾಗ್ಲೂ ತೋರಿಸ್ಕೊಳ್ತಾ ಇರುವಷ್ಟು ಒಳ್ಳೆಯವನ ಅಥವಾ ನಿಜವಾಗ್ಲೂ ಆತ ಬೇರೆ ರೀತಿಯಾದಂಥ ಯೋಚನೆ ಇಟ್ಕೊಂಡಿದ್ದಾನ, ಈತ ನಿಜವಾಗ್ಲೂ ಒಳ್ಳೆಯವನ ಅಥವಾ ಈತ ವಿಲನ್ನ, ಜಾಹ್ನವಿನ ಮದುವೆ ಆಗೋಕ್ಕೋಸ್ಕರ ಈ ರೀತಿಯಾದಾಗಿ ನಾಟಕ ಆಡ್ತಾ ಇದ್ದಾನಾ ಅನ್ನುವಂಥ ಒಂದಷ್ಟು ಚರ್ಚೆಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇದೆ. ಜಯಂತ್ ಅವರ ಮೂಲ ಹೆಸರು ದೀಪಕ್ ಸುಬ್ರಹ್ಮಣ್ಯ. ಇವರು ಈ ಹಿಂದೆ ಕೂಡ ಹಲವು ಸೀರಿಯಲ್ಗಳಲ್ಲಿ ನಟಿಸಿದ್ರು. ಆದರೆ ಇಷ್ಟು ಅವರು ಯಾವುದೇ ಬೇರೆ ಸೀರಿಯಲ್ಗಳಲ್ಲಿ ಫೇಮಸ್ ಆಗಲಿಲ್ಲ. ಆದರೆ ದಾಸ ಪುರಂದರ ಅನ್ನುವಂಥ ಒಂದು ಸೀರಿಯಲ್ನಲ್ಲೂ ಕೂಡ ಅವರು ಅಭಿನಯಿಸಿದರು. ಆ ಸೀರಿಯಲ್ನಲ್ಲೂ ತಕ್ಕ ಮಟ್ಟಿಗೆ ಹೆಸರನ್ನು ಜಯಂತ್ ಅವರು ಮಾಡಿದರು. ಆದರೆ ಈಗ lakshmi nivasa serial ನೋಡ್ತಾ ಇರುವಂಥ ಎಷ್ಟೋ ಜನಕ್ಕೆ ದಾಸ ಪುರಂದರದಲ್ಲಿ ಮಾಡಿದ್ದು ಇದೇ ಜಯಂತ್ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಆದರೆ ದಾಸ ಪುರಂದರದಲ್ಲಿ ಇವರು ಅಭಿನಯಿಸಿ ಸೈ ಅನ್ನಿಸ್ಕೊಂಡಿದ್ರು. ಅದ್ಭುತವಾದಂಥ ಒಂದು ನಟನೆಯನ್ನು ಮಾಡಿದರು ಮತ್ತು ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡಿದಂಥ ರೀತಿಯಲ್ಲಿ ಅವರು ಅಭಿನಯಿಸಿದರು. ಪಾತ್ರಕ್ಕೆ ಹೇಳಿ ಮಾಡಿಸಿದಂಥ ಒಂದು ಅಭಿನಯ ಅವರದ್ದಾಗಿತ್ತು. ಅದೇ ದೀಪಕ್ ಸುಬ್ರಹ್ಮಣ್ಯ ಇದೀಗ ಲಕ್ಷ್ಮೀ ನಿವಾಸದ ಜಯಂತ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಆ ಪಾತ್ರಕ್ಕೂ ಈ ಪಾತ್ರಕ್ಕೂ ಸಿಕ್ಕಾಪಟ್ಟೆ ವ್ಯತ್ಯಾಸ ಇದ್ದರೂ ಕೂಡ ಅದನ್ನು ಸರಿಯಾಗಿ ಸಮತೂಗಿಸ್ಕೊಂಡು ಹೋಗುವಂಥ ಪ್ರಯತ್ನವನ್ನು ದೀಪಕ್ ಅವರು ಮಾಡ್ತಾ ಇದ್ದಾರೆ. ಬಹಳ ಅದ್ಭುತವಾದಂಥ ಒಂದು ಅಭಿನಯವನ್ನು ಅವರು ಮಾಡ್ತಾ ಇರುವಂಥದ್ದನ್ನು ನೋಡಬಹುದು. ಮತ್ತು ಒಂದಷ್ಟು ದಿನ ಗ್ಯಾಪ್ನ ನಂತರ ಈಗ ಮತ್ತೆ ಅವರು ಸ್ಮಾಲ್ ಸ್ಕ್ರೀನ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಮೂಲತಃ ಜಯಂತ್ ಅವರು ಥಿಯೇಟರ್ ಆರ್ಟಿಸ್ಟ್, ಹಾಗಾಗಿ ಅದ್ಭುತವಾದಂಥ ಒಂದು ಅಭಿನಯವನ್ನು ಮಾಡಲಿಕ್ಕೆ ಅವ್ರಿಗೆ ಸಾಧ್ಯವಾಗಿದೆ. ಒಂದು ಒಳ್ಳೆ ಫ್ಯಾಮಿಲಿಯಿಂದ ಬಂದಿರುವಂಥ ದೀಪಕ್ ಸುಬ್ರಹ್ಮಣ್ಯ ಅವರು ಸಿನಿಮಾಗಳಲ್ಲಿ ತೊಡಗಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಥಿಯೇಟರ್ ಆರ್ಟಿಸ್ಟ್ ಆಗಿ ಅವರು ಪ್ರಾಕ್ಟೀಸನ್ನು ಪ್ರಾರಂಭ ಮಾಡ್ತಾರೆ. ಆನಂತರದಲ್ಲಿ ಸೀರಿಯಲ್ನಲ್ಲಿ ಕೂಡ ಅವರು ಅಭಿನಯಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮತ್ತು ಒಳ್ಳೆ ಫ್ಯಾಮಿಲಿಯಿಂದ, ಅಂದರೆ ಒಂದು ಆಗರ್ಭ ಶ್ರೀಮಂತ ಮನೆತನದಿಂದ ದೀಪಕ್ ಸುಬ್ರಹ್ಮಣ್ಯ ಅವರು ಬಂದಿರುವಂಥದ್ದು. ಸೊ ಅವರಿಗೆ ಇಲ್ಲಿ ದುಡಿಬೇಕು, ಇಲ್ಲಿ ಬಂದು ದುಡ್ಡು ಮಾಡಬೇಕು ಅನ್ನುವಂಥ ಯಾವುದೇ ಅವಶ್ಯಕತೆ ಇಲ್ಲ. ಆದರೆ ಒಂದು ಒಳ್ಳೆ ಅವಕಾಶವನ್ನು ಸಂಪಾದಿಸಬೇಕು, ಒಂದು ಒಳ್ಳೆ ಹೆಸರನ್ನು ಮಾಡಬೇಕು ಅನ್ನುವಂಥದ್ದಷ್ಟೇ ದೀಪಕ್ ಸುಬ್ರಹ್ಮಣ್ಯ ಅವರ ಒಂದು ಇಂಟೆನ್ಷನ್ ಆಗಿದೆ. ಮತ್ತು ಎಲ್ಲ ರೀತಿಯಾದಂಥ ಬೇರೆ ಬೇರೆ ರೀತಿಯಾದಂಥ ಪಾತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಬೇಕು ಅನ್ನುವಂಥದ್ದೇ ಅವರ ಮಹದಾಸೆ.